ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಮೋಹನ್ ರಾಮನಾಯ್ಕ ಅಂತ.
ಇದು ಏನು ಮಾಡ್ಕೊಂಡಿದ್ದೀರಾ ನೀವು? ಇದೇ ಊರವರಾ?
ಹೌದು, ನಾ ಇದೇ ಊರವನೇ, ಕೃಷಿ ನಮ್ಮದು.
ಓಕೆ, ಈಗ ಎಲೆಕ್ಷನ್ ಬರ್ತಾ ಇದೆ, ನೀವು ಯಾರಿಗೆ ವೋಟ್ ಮಾಡ್ತೀರಾ?
ನಾವು ಮೋದಿಗೆ, ಅಂದರೆ ನಮ್ಮಲ್ಲಿ ಅಭ್ಯರ್ಥಿ ವಿಶ್ವೇಶ್ವರ Kageri ಅವರಿಗೆ ಓಟ್ ಹಾಕ್ತೀವಿ.
Kageri ಅವರು ನಿಮ್ಗೆ ಗೊತ್ತಾ? ನಿಮ್ಗೆ ಸಿಗ್ತಾರಾ ಕೈಗೆ? ಕೆಲಸ ಏನು ಮಾಡಿಕೊಟ್ಟಿದ್ದಾರಾ ನಿಮಗೆ?
ಅವರು ನಮ್ಮ ಕ್ಷೇತ್ರದವ್ರು ಅಲ್ಲ, ಮೊದಲು MLA ಸೀಟಿಗೆ ನಿಂತವಾಗ. ಈಗ ನಮ್ಗೆ MP ಸೀಟಿಗೆ ನಮ್ಮ ಕ್ಷೇತ್ರಕ್ಕೆ ಬಂದಾರ ಅವರು.
ಓಕೆ.
ಪರಿಚಯ ಅಂದರೆ ಗೊತ್ತಿದೆ, ನೋಡಿದ್ದೀನಿ ಅವ್ರನ್ನ, ಬದಿಯಿಂದ ನೋಡಿದ್ದೀನಿ.
ಈಗ ನಿಂಬಾಳ್ಕರ್ ಅವ್ರು ಗೊತ್ತಾ? ಕಾಂಗ್ರೆಸ್ಸಿಂದ ಕ್ಯಾಂಡಿಡೇಟ್ ಅವರು ನಿಂತಿದ್ದಾರೆ.
ಇಲ್ಲ, ಅವ್ರು ಗೊತ್ತಿಲ್ಲ, ಅವ್ರ ಹೆಸರು ಕೇಳಿದ್ದೀನಿ ಅಷ್ಟೆ.
ಹಾಗಾದ್ರೆ ನಿಮ್ಮ ಓಟ ಇನ್ನೊಮ್ಮೆ ಹೇಳಿ ಇನ್ನೂ.
ನಮ್ಮ ಓಟು BJPಗೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಗಣೇಶ್ ಜೋಶಿ.
ನೀವು ಇಲ್ಲಿ ಸ್ಥಳೀಯರಾ?
ಹಾಂ, ಸ್ಥಳೀಯರು.
ಸರ್, ಏನು ಮಾಡ್ಕೊಂಡಿದ್ದೀರಾ?
ಕೃಷಿ.
ಓಕೆ, ಈಗ ಎಲೆಕ್ಷನ್ ಬರ್ತಾ ಇದೆ, ನಿಮ್ಮ ಓಟೆಲ್ಲ ಯಾರಿಗೆ ಸರ್?
ನಮ್ಮದು BJP, Vishweshwar Hegde Kageri.
Okay.
ಅವರು ಒಳ್ಳೆಯ ಕ್ಯಾಂಡಿಡೇಟು. 6 ಸತಿ ಆರ್ಸಿ ಬಂದು ಮಿನಿಸ್ಟ್ರಾಗಿ ಅನಂತರ ಸಭಾಧ್ಯಕ್ಷರಾಗೆಲ್ಲ ಮಾಡಿದ್ದು ಇದು ಉಂಟು ಕೆಲಸವ. ಹಾಗಾಗಿ ಅವರಿಗೆ ನಮ್ಮ ಓಟು.
ಈಗ ಅವ್ರು Kageri ಅವ್ರು ನಿಮ್ಮ ಕೈಗೆ ಸಿಗ್ತಾರಾ? ಸಾಮಾನ್ಯ ಜನ ಕೆಲಸ ಎಲ್ಲ ಮಾಡ್ತಾರಾ?
ಸಿಗ್ತಾರೆ, ಸಿಗ್ತಾರೆ, ಅವರು ಸಿಗ್ತಾರೆ ಮತ್ತು ಕೆಲಸನೂ ಮಾಡಿಕೊಡ್ತಾರೆ, ಮಾಡಿಕೊಟ್ಟಿದ್ದಾರೆ.
ಅವ್ರ ಬಗ್ಗೆ ಹೇಳೋದಾದರೆ? ಓಕೆ, ಈಗ ಅಪೋಸಿಟ್ ಕ್ಯಾಂಡಿಡೇಟು ಅಂಜಲಿ ನಿಂಬಾಳ್ಕರ್ ನಿಂತಿದ್ದಾರೆ, ಅವ್ರ ಬಗ್ಗೆ ಏನಾದರೂ ಹೇಳೋದಾದರೆ?
ಹಾಂ, ಅವರು ಇವಾಗಷ್ಟೇ ನಮಗೆ ಗೊತ್ತಾಗದೆ ಅವ್ರು ಮತ್ತು ನಮ್ಮ ಜಿಲ್ಲೆಯವರು ಅಲ್ಲ, ಅವರು ಬೆಳಗಾವಿ ಜಿಲ್ಲೆಯವರು.
ಹಾಂ, ಓಕೆ.
ಹಾಗಾಗಿ ನಮ್ಮದು ಓಟು ಏನಿದ್ದರೂ BJP Kageri.
Sir, ನಿಮ್ಮ ಹೆಸರು?
ವಿಶಾಲ್ ಜೋಶಿ ಅಂತ.
ನೀವೇನು ಮಾಡ್ಕೊಂಡಿದ್ದೀರಾ? ಇದೇ ಊರವರಾ?
ಇದೇ ಊರವರು, ಕೃಷಿ.
ಓಕೆ, ಈಗ ಎಲೆಕ್ಷನ್ ಬರ್ತಾ ಇದೆ, ನೀವು ಯಾರಿಗೆ ವೋಟ್ ಮಾಡ್ತಾಯಿದ್ದೀರಾ?
ವಿಶ್ವೇಶ್ವರ ಹೆಗಡೆ Kageri.
ಓಕೆ, ಯಾಕೆ ವಿಶ್ವೇಶ್ವರ ಹೆಗಡೆ Kageri ಅವ್ರಿಗೆ ಮಾಡ್ತೀರಾ?
ಮೋದಿ ಬೇಕು, ಅದಕ್ಕಾಗಿ Kageri ಅವರಿಗೆ ವೋಟ್ ಮಾಡೋದು.
ಈ 10 ವರ್ಷ ಮೋದಿಯವ್ರ ಕೆಲಸ ನಿಮಗೆ ಖುಷಿ ತಂದಿದೆಯಾ?
ತಂದಿದೆ.
ಒಂದೆರಡು ಮಾತು ಹೇಳೋದಾದರೆ?
ಅಭಿವೃದ್ಧಿ ಆಗ್ತಾಯಿದೆ ದೇಶ, ಇದೇ ರೀತಿ ಅಭಿವೃದ್ಧಿ ಆಗಲಿ.
ಹಾಂ, ಓಕೆ. ಈಗ ಕಾಂಗ್ರೆಸ್ಸಿಂದ ಲೇಡಿ ನಿಂತಿದ್ದಾರೆ, ಯಾರು ಅಂಜಲಿ ನಿಂಬಾಳ್ಕರ್, ಅವ್ರ ಬಗ್ಗೆ ಹೇಳೋದಾದರೆ?
ಗೊತ್ತಿಲ್ಲ.
ಗೊತ್ತಿಲ್ಲ. ನಿಮ್ಮ ಓಟು?
Vishweshwar Hegde Kageri, BJP.